ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಶೀಲಕ್ಕೆ ಶೀಲವೇ ಧರ್ಮಕ್ಕೆ ಆದಿಕಾರಣವೆಂಬುದನ್ನು ಕುರಿತು ದುರ್ಯೋಧನನಿಗೂ ಧೃತರಾಷ್ಟ್ರನಿಗೂ ನಡೆದ ಸಂವಾದವನ್ನು ಭೀಷ್ಮನು ಧರ್ಮರಾಜನಿಗೆ ತಿಳಿಸಿದುದು ಎಂಬ ನೂರ ಇಪ್ಪತ್ತ ನಾಲ್ಕನೆಯ ಅಧ್ಯಾಯಕ್ಕೆ ಸ್ವಾಗತ. ತಿರುಗಿ ಧರ್ಮರಾಜನು, ತಾತ, ಲೋಕದಲ್ಲಿ ಜನರು ಧರ್ಮಕ್ಕೆ ಶೀಲವೇ ಮೂಲವೆಂದು ಪ್ರಶಂಸಿಸುವರು. ಆ ವಿಷಯದಲ್ಲಿ ನನಗೆ ದೊಡ್ಡ ಸಂಶಯ ಉಂಟಾಗಿದೆ. ಅದನ್ನು ತಿಳಿಯಲು ನನಗೆ ಸಾಧ್ಯವಾದರೆ ಧರ್ಮಕ್ಕೆ ಕಾರಣವಾದ ಶೀಲವನ್ನು ಹೇಗೆ ಪಡೆಯಬೇಕು, ಅದನ್ನು ನಿನ್ನಿಂದ ಕೇಳಿ ತಿಳಿಯಬೇಕೆಂದಿರುವೆನು. ಆ ಶೀಲದ ಲಕ್ಷಣಗಳಾವುವು, ಅದನ್ನು ಪಡೆಯುವುದು ಹೇಗೆ ಎಂದನು. ಅದಕ್ಕೆ ಆ ಭೀಷ್ಮನು, ವತ್ಸ ಧರ್ಮಪುತ್ರ, ಹಿಂದೆ ದುರ್ಯೋಧನನು ತನ್ನ ತಂದೆಯನ್ನು ಕುರಿತು ಇದೇ ಪ್ರಶ್ನೆಯನ್ನು ಕೇಳಿದನು. ಆಗ ದುರ್ಯೋಧನನು ತನಗೆ ಲಭಿಸಿದ ಸಂಪತ್ತನ್ನು ನೋಡಿ, ನಿನಗೆ ಲಭಿಸಿದ ಸಂಪತ್ತನ್ನು ನೋಡಿ, ಅಂದರೆ ಧರ್ಮರಾಯನಿಗೆ ಲಭಿಸಿದ ಸಂಪತ್ತನ್ನು ನೋಡಿ ಸಹಿಸಲಾರದೆ ಇಂದ್ರಪ್ರಸ್ಥದಲ್ಲಿ ನೀನು ನಿನ್ನ ಸಹೋದರರು ಇದ್ದಾಗ ಸಭೆಯಲ್ಲಿ ತನ್ನ ವಿಷಯವಾಗಿ ನಡೆದ ಅವಮಾನಕ್ಕೂ ಪರಿಹಾಸ್ಯಕ್ಕೂ ಸಂತಾಪಗೊಂಡು ತನ್ನ ತಂದೆಯ ಬಳಿಗೆ ಬಂದನು. ಅಲ್ಲಿ ಅವನು ನಿನ್ನ ಮಹಾಸಭೆಯ ಮತ್ತು ನಿನ್ನ ಐಶ್ವರ್ಯದ ವೈಭವವನ್ನು ಕುರಿತು ಮಹಾವ್ಯಸನದಿಂದ ತನ್ನ ತಂದೆಗೆ ಎಲ್ಲವನ್ನೂ ತಿಳಿಸಿದನು. ಆಗ ಧೃತರಾಷ್ಟ್ರನು ಕರ್ಣನನ್ನು ಮುಂದಿಟ್ಟುಕೊಂಡು ದುರ್ಯೋಧನನಿಗೆ ಹೀಗೆಂದು ಹೇಳಿದನು. ಕುಮಾರ, ನೀನು ಯಾವುದಕ್ಕಾಗಿ ಸಂಕಟಪಡುವೆ? ಅದರ ನಿಜಾಂಶವನ್ನು ತಿಳಿಸು. ಅದನ್ನು ಕೇಳಿದ ಮೇಲೆ ನಾನು ಅದಕ್ಕೆ ತಕ್ಕ ಕಾರಣವುಂಟೆಂದು ತೋರಿದರೆ ಸಮಾಧಾನವನ್ನು ಹೇಳುವೆನು. ಈಗ ನಿನಗೆ ಯಾವ ಭಾಗದಲ್ಲಿಯೂ ಕಡಿಮೆಯಿಲ್ಲ. ನಿನಗೆ ಬೇಕಾದಷ್ಟು ಐಶ್ವರ್ಯವಿದೆ. ಬಂಧು ಮಿತ್ರರು, ಸಹೋದರರು, ಸಂಬಂಧಿಗಳು ನೀನು ಇಟ್ಟ ಗೆರೆಯನ್ನು ಮೀರದೆ ನಡೆಯುತ್ತಿರುವರು. ನೀನು ಹೇಳಿದ ಕೆಲಸವನ್ನು ಮಾಡುವರು. ಮೇಲಾದ ವಸ್ತ್ರಗಳನ್ನು ಉಡುತ್ತಿರುವೆ. ಪ್ರತಿದಿನವೂ ಮಾಂಸ ವಿಶಿಷ್ಟವಾದ ಅನ್ನವನ್ನು ತಿನ್ನುತ್ತಿರುವೆ. ಉತ್ತಮ ಜಾತಿಯ ಕುದುರೆಗಳನ್ನೇರುತ್ತಿರುವೆ. ಹೀಗೆ ಸಮಸ್ತ ಸುಖಗಳು ನಿನಗಿರುವಾಗ ನೀನು ದುಃಖಿಸುವ ಕಾರಣವೇನಿದೆ ಎಂದನು. ಅದಕ್ಕೆ ದುರ್ಯೋಧನನು, ಜನಕ, ಧರ್ಮರಾಜನ ಮನೆಯಲ್ಲಿ ಹತ್ತು ಸಾವಿರ ಮಂದಿ ಸ್ನಾತಕರು ಸುವರ್ಣ ಪಾತ್ರದಲ್ಲಿ ಭುಜಿಸುತ್ತಿರುವರು. ಅವನ ದಿವ್ಯ ಸಭೆಯು ಪುಷ್ಪ ಫಲಗಳಿಂದ ಅಲಂಕೃತವಾಗಿ ಶೋಭಿಸುತ್ತಿರುವುದು. ತಿತ್ತಿರಿ ಪಕ್ಷಿಗಳಂತೆ ವಿಚಿತ್ರ ವರ್ಣವುಳ್ಳ ಉತ್ತಮಾಶ್ವಗಳು ಅವನಲ್ಲಿ ಎಷ್ಟೋ ಇರುವವು. ನಾನಾ ಬಗೆಯ ರತ್ನಗಳುಂಟು. ಹೀಗೆ ಇಂದ್ರನಿಗೆಣೆಯಾದ ಐಶ್ವರ್ಯದಿಂದ ಒಪ್ಪುತ್ತಿರುವ ನಮ್ಮ ಶತ್ರುಗಳಾದ ಆ ಪಾಂಡವರ ಮೇಲ್ಮೆಯನ್ನು ನೋಡಿ ನಾನು ಹೇಗೆ ಸಹಿಸಲಿ? ಆ ದುಃಖವೇ ನನ್ನನ್ನು ಬಾಧಿಸುತ್ತಿರುವುದು ಎಂದನು.
ಅದಕ್ಕೆ ಆ ಧೃತರಾಷ್ಟ್ರನು, ಕುಮಾರ, ಧರ್ಮರಾಜನಿಗಿರುವ ಸಂಪತ್ತನ್ನಾಗಲಿ ಅವನಿಗಿಂತಲೂ ಅಧಿಕವಾದ ಐಶ್ವರ್ಯವನ್ನು ಪಡೆಯಬೇಕೆಂಬ ಕೋರಿಕೆಯು ನಿನಗಿದ್ದರೆ ನೀನು ಅವನಂತೆ ಶೀಲವಂತನಾಗಿರಬೇಕು. ಆ ಶೀಲದಿಂದ ತ್ರೈಲೋಕ್ಯವನ್ನು ಜಯಿಸಬಹುದು, ಇದಕ್ಕೇನು ಸಂದೇಹವಿಲ್ಲ. ಶೀಲವಂತರಿಗೆ ಲೋಕದಲ್ಲಿ ಅಸಾಧ್ಯವಾದುದು ಯಾವುದೂ ಇಲ್ಲ. ಹಿಂದೆ ಮಾಂಧಾತನು ಒಂದೇ ರಾತ್ರಿಯಲ್ಲಿಯೂ, ಜನಮೇಜಯನು ಮೂರು ರಾತ್ರಿಗಳಲ್ಲಿಯೂ, ನಾಭಾಗನು ಏಳು ರಾತ್ರಿಗಳಲ್ಲಿಯೂ ಭೂಮಿಯನ್ನೆಲ್ಲ ಪಡೆದರು. ಆ ರಾಜರೆಲ್ಲರೂ ಶೀಲವಂತರು, ಕೀರ್ತಿವಂತರು. ಅವರ ಗುಣಗಳಿಗೆ ಭೂಮಿಯು ತಾನಾಗಿಯೇ ವಶವಾಗಿ ಅವರ ಕೈ ಸೇರಿತು ಎಂದನು. ಅದಕ್ಕೆ ಆ ದುರ್ಯೋಧನನು, ಅಷ್ಟು ಶೀಘ್ರದಲ್ಲಿ ಭೂಮಿಯನ್ನೆಲ್ಲ ಸಾಧಿಸಿದ ಆ ರಾಜರಲ್ಲಿದ್ದ ಶೀಲವೆಂತಹುದು? ಅಂತಹ ಶೀಲವನ್ನು ನಾನು ಪಡೆಯುವುದು ಹೇಗೆ ಎಂದನು. ಆಗ ಧೃತರಾಷ್ಟ್ರನು, ಕುಮಾರ, ಇದೇ ವಿಷಯದಲ್ಲಿ ಪುರಾತನವಾದ ಇತಿಹಾಸವೊಂದನ್ನು ಉದಾಹರಿಸುವರು. ಪೂರ್ವದಲ್ಲಿ ನಾರದನು ಇದೇ ಶೀಲದ ವಿಷಯವಾಗಿ ಹೀಗೆಂದು ತಿಳಿಸಿದನು. ಹಿಂದೆ ದೈತ್ಯನಾದ ಪ್ರಹ್ಲಾದನು ತನ್ನ ಶೀಲದಿಂದಲೇ ಮಹೇಂದ್ರನ ರಾಜ್ಯವನ್ನು ಅಪಹರಿಸಿ ಮೂರು ಲೋಕಗಳನ್ನು ತನ್ನ ವಶ ಮಾಡಿಕೊಂಡನು. ಆಗ ಇಂದ್ರನು ಬೃಹಸ್ಪತಿಯ ಬಳಿಗೆ ಹೋಗಿ ಕೈಮುಗಿದು ಮುಂದೆ ತನಗೆ ಶ್ರೇಯಸ್ಕರವಾದ ದಾರಿಯೇನೆಂದು ಕೇಳಲು, ಆಗ ಬೃಹಸ್ಪತಿಯು ಮುಕ್ತಿ ಕಾರಣವಾದ ಜ್ಞಾನವೇ ಉತ್ತಮ ಶ್ರೇಯಸ್ಸೆಂದು ತಿಳಿಸಿದನು. ತಿರುಗಿ ಇಂದ್ರನು ಅದಕ್ಕಿಂತಲೂ ವಿಶೇಷವಾದುದು ಏನಾದರೂ ಉಂಟೆ ಎನ್ನಲು, ಬೃಹಸ್ಪತಿಯು, ದೇವೇಂದ್ರ, ಅದಕ್ಕಿಂತಲೂ ವಿಶೇಷವಾದುದೂ ಉಂಟು. ಮಹಾತ್ಮನಾದ ಶುಕ್ರಾಚಾರ್ಯನು ಇನ್ನೂ ಚೆನ್ನಾಗಿ ಅದನ್ನು ನಿನಗೆ ಉಪದೇಶಿಸುವನು. ಅವನಲ್ಲಿಗೆ ಹೋಗಿ ಕೇಳು, ನಿನಗೆ ಶುಭವಾಗಲಿ ಎಂದನು. ಅದರಂತೆ ಇಂದ್ರನು ಶುಕ್ರನ ಬಳಿಗೆ ಹೋಗಲು ಮೊದಲು ಮೋಕ್ಷ ಸಾಧಕವಾದ ಜ್ಞಾನವನ್ನು ಉಪದೇಶ ಹೊಂದಿದನು. ಆಮೇಲೆ ಇಂದ್ರನು ಇದಕ್ಕಿಂತಲೂ ಮೇಲಾದ ಶ್ರೇಯಸ್ಸು ಇರುವುದೇ ಎಂದು ಕೇಳಲು ಶುಕ್ರನು, ದೇವೇಂದ್ರ, ಇದಕ್ಕಿಂತಲೂ ಅತಿಶಯವಾದ ಜ್ಞಾನವು ನಿನ್ನನ್ನು ಜಯಿಸಿದ ಪ್ರಹ್ಲಾದನಲ್ಲಿದೆ ಎಂದನು. ಅದನ್ನು ಕೇಳಿ ಇಂದ್ರನು ಆಶ್ಚರ್ಯದಿಂದ ಬ್ರಾಹ್ಮಣ ವೇಷವನ್ನು ಧರಿಸಿ ಪ್ರಹ್ಲಾದನ ಬಳಿಗೆ ಹೋಗಿ, ಉತ್ತಮ ಶ್ರೇಯಸ್ಸು ಯಾವುದೋ ಅದನ್ನು ನಿನ್ನಿಂದ ನಾನು ತಿಳಿಯಬೇಕೆಂದಿರುವೆನು ಎಂದನು. ಆಗ ಪ್ರಹ್ಲಾದನು, ಬ್ರಾಹ್ಮಣೋತ್ತಮ, ಮೂರು ಲೋಕವನ್ನು ನಾನು ಪಾಲಿಸುತ್ತಿರುವೆನು. ಆ ಚಿಂತೆಯಲ್ಲಿರುವ ನನಗೆ ಈಗ ಈ ಉಪದೇಶಗಳನ್ನು ಮಾಡಲು ಅವಕಾಶವಿಲ್ಲ ಎಂದನು. ಆಗ ಬ್ರಾಹ್ಮಣನು, ನಿನಗೆ ಅವಕಾಶವಿದ್ದಾಗಲಾದರೂ ನನಗೆ ಉತ್ತಮವಾದ ಕರ್ತವ್ಯವೇನೆಂಬುದನ್ನು ಉಪದೇಶಿಸಬೇಕು ಎನ್ನಲು ಪ್ರಹ್ಲಾದನು ಅವನಲ್ಲಿ ಪ್ರೀತನಾಗಿ ಉಚಿತ ಕಾಲದಲ್ಲಿ ಅವನಿಗೆ ಜ್ಞಾನತತ್ವವನ್ನು ಉಪದೇಶಿಸುತ್ತಾ ಬಂದನು. ಆ ಬ್ರಾಹ್ಮಣನು ಪ್ರಹ್ಲಾದನಲ್ಲಿ ಶಿಷ್ಯವೃತ್ತಿಯಿಂದ ಅವನ ಇಷ್ಟದಂತೆ ನಡೆಯುತ್ತಾ ಅವಕಾಶವು ಸಿಕ್ಕಿದಾಗಲೆಲ್ಲ ಆ ಪ್ರಹ್ಲಾದನನ್ನು ನೋಡಿ, ಮಹಾತ್ಮ, ನೀನು ತ್ರೈಲೋಕ್ಯವನ್ನೆಲ್ಲ ಜಯಿಸಿದ ಬಗೆ ಹೇಗೆ? ಆ ಉಪಾಯಗಳನ್ನು ನನಗೆ ತಿಳಿಸಬೇಕು ಎಂದನು. ಅದಕ್ಕೆ ಆ ಪ್ರಹ್ಲಾದನು, ಬ್ರಾಹ್ಮಣ, ಹೇಳುವೆನು ಕೇಳು. ನಾನು ನನ್ನ ನಡವಳಿಕೆಯಿಂದಲೇ ಮೂರು ಲೋಕಗಳನ್ನು ಜಯಿಸಿದನು. ನನ್ನ ನಡವಳಿಕೆಗಳೇನೆಂದು ಕೇಳುವೆಯಾ?
ನನಗೆ ರಾಜನೆಂಬ ಗರ್ವವಿಲ್ಲ. ಬ್ರಾಹ್ಮಣರ ವಿಷಯದಲ್ಲಿ ನಾನು ಅಸೂಯೆ ಪಡುವವನಲ್ಲ. ಶುಕ್ರನ ಮತವನ್ನು ಅನುಸರಿಸಿ ಬ್ರಾಹ್ಮಣರು ಹೇಳುವ ನಿತ್ಯ ಉಪದೇಶಗಳಂತೆ ನಾನು ನಡೆಯುತ್ತಿರುವೆನು. ಅವರು ನನ್ನಲ್ಲಿ ವಿಶ್ವಾಸದಿಂದ ಆಗಾಗ ಹೇಳಬೇಕಾದುದನ್ನೆಲ್ಲ ಹೇಳಿ ಅಕ್ರಮವಾದ ದಾರಿಗೆ ಹೋಗದಂತೆ ನನ್ನನ್ನು ತಡೆಯುವರು. ನಾನು ಯಾವಾಗಲೂ ಶುಕ್ರನ ಮಾರ್ಗವನ್ನೇ ಅನುಸರಿಸುವೆನು. ನಾನು ಬ್ರಾಹ್ಮಣರಿಗೂ ದೊಡ್ಡವರಿಗೂ ಶುಶ್ರೂಷೆ ಮಾಡುತ್ತಿರುವೆನು. ನನಗೆ ಅಹಂಕಾರವಿಲ್ಲ. ಧರ್ಮರತನಾಗಿ ಕ್ರೋಧವನ್ನು ಜಯಿಸಿ ಇಂದ್ರಿಯಗಳನ್ನು ಅಡಗಿಸಿ ವಿನೀತನಾಗಿರುವೆನು. ಜೇನು ನೊಣಗಳು ಜೇನನ್ನು ತಂದು ಚಿಮುಕಿಸುವಂತೆ ಶಾಸ್ತ್ರಜ್ಞರಾದ ಬ್ರಾಹ್ಮಣರು ನನಗೆ ಹಿತಕರವಾದ ಉಪದೇಶಗಳನ್ನು ಕೊಟ್ಟು ನನ್ನ ಬುದ್ಧಿಯನ್ನು ಇಂಪುಗೊಳಿಸುತ್ತಿರುವರು. ಅವರ ಉಪದೇಶಗಳೆಂಬ ಅಮೃತ ರಸವನ್ನು ಪಾನ ಮಾಡುತ್ತಿರುವ ನಾನು ನಕ್ಷತ್ರಗಳಲ್ಲಿ ಚಂದ್ರನಂತೆ ನನ್ನ ದೈತ್ಯ ಜಾತಿಯಲ್ಲಿ ಮೇಲ್ಮೆಯಿಂದ ಪ್ರಕಾಶಿಸುತ್ತಿರುವೆನು. ಭೂಲೋಕದಲ್ಲಿ ಅವರ ಉಪದೇಶವೇ ನನಗೆ ಅಮೃತವು, ಅದೇ ನನಗೆ ಉತ್ತಮವಾದ ದಿವ್ಯ ಚಕ್ಷುವು, ಅದೇ ಪರಮ ಶ್ರೇಯವು ಎಂದನು. ಆಮೇಲೆ ತಿರುಗಿ ಆ ಬ್ರಾಹ್ಮಣನಿಂದ ಪೂಜಿತನಾದ ಪ್ರಹ್ಲಾದನು, ಓ ಬ್ರಾಹ್ಮಣೋತ್ತಮ, ನೀನು ಗುರುವಿನಲ್ಲಿ ಹೇಗೋ ಹಾಗೆ ನನ್ನಲ್ಲಿ ನಡೆದುಕೊಳ್ಳುತ್ತಿದ್ದುದಕ್ಕಾಗಿ ನಾನು ಸಂತುಷ್ಟನಾದೆನು. ನಿನಗೆ ಬೇಕಾದ ವರವನ್ನು ಕೇಳು, ಕೊಡುವೆನು, ಸಂದೇಹಿಸಬೇಡ ಎಂದನು. ಅದಕ್ಕೆ ಆ ಬ್ರಾಹ್ಮಣನು, ಒಳ್ಳೆಯದು, ಹಾಗೆಯೇ ಮಾಡುವೆನು. ನೀನು ನನ್ನಲ್ಲಿ ಪ್ರಸನ್ನನಾಗಿದ್ದರೆ ಮತ್ತು ನನಗೆ ಪ್ರಿಯವನ್ನು ಕೋರುವುದಾಗಿದ್ದರೆ ನಿನ್ನ ಶೀಲವನ್ನೆಲ್ಲ ನನಗೆ ಕೊಟ್ಟು ಬಿಡಬೇಕು, ಇದೇ ನನಗೆ ವರವು ಎಂದನು. ಪ್ರಹ್ಲಾದನು ಆ ಬ್ರಾಹ್ಮಣನ ವಿಷಯದಲ್ಲಿ ಸಂಪೂರ್ಣ ಪ್ರೀತಿಯುಳ್ಳವನಾಗಿದ್ದರು. ಆ ಮಾತನ್ನು ಕೇಳಿದೊಡನೆ ಅವನ ಮನಸ್ಸಿಗೆ ಒಂದು ಭೀತಿ ಹುಟ್ಟಿತು. ಆದರೂ ಬ್ರಾಹ್ಮಣನು ಮಹಾತ್ಮನೆಂಬ ಗೌರವದಿಂದ ಆಶ್ಚರ್ಯವಶನಾಗಿ, ಸರಿ, ಹಾಗೆಯೇ ಆಗಲಿ ಎಂದನು. ಬ್ರಾಹ್ಮಣನು ವರವನ್ನು ಪಡೆದುಕೊಂಡು ಹೊರಟು ಹೋದ ಮೇಲೆ ಇತ್ತಲಾಗಿ ಪ್ರಹ್ಲಾದನು ಚಿಂತಾಕುಲನಾಗಿದ್ದಾಗ ಅವನ ದೇಹದಿಂದ ಒಂದು ಕಾಂತಿಯು ಹೊರಬಿದ್ದಿತು. ಮಹತ್ತಾದ ಆ ತೇಜೋ ರೂಪವನ್ನು ನೋಡಿ ಪ್ರಹ್ಲಾದನು, ಎಲೈ, ನೀನು ಯಾರು ಎಂದು ಕೇಳಲು, ನಾನೇ ನಿನ್ನ ಶೀಲವು. ನೀನು ನನ್ನನ್ನು ತೊರೆದುದರಿಂದ ನಾನು ನಿನ್ನನ್ನು ಬಿಟ್ಟು ನಿನ್ನಲ್ಲಿ ಶಿಷ್ಯನಾಗಿದ್ದ ಆ ಬ್ರಾಹ್ಮಣನನ್ನು ಹಿಂಬಾಲಿಸಿ ಹೋಗಿ ಅಲ್ಲಿ ನಾನು ನಿಲ್ಲುವೆನು ಎಂದಿತು. ಹೀಗೆ ಶೀಲವು ಹೋಗಿ ಇಂದ್ರನನ್ನು ಆಶ್ರಯಿಸಿದ ಮೇಲೆ ಅದೇ ವಿಧವಾದ ಮತ್ತೊಂದು ತೇಜಸ್ಸು ಪ್ರಹ್ಲಾದನ ಮೈಯಿಂದ ಹೊರಬಿದ್ದು ಬಂದಿತು. ಅದನ್ನು ಕಂಡು ಪ್ರಹ್ಲಾದನು, ನೀನು ಯಾರು ಎಂದು ಕೇಳಲು ಅದು, ರಾಜೇಂದ್ರ, ನಾನು ಧರ್ಮವು. ನಾನು ಶೀಲವನ್ನು ಹಿಂಬಾಲಿಸಿ ಆ ಬ್ರಾಹ್ಮಣನಲ್ಲಿಗೆ ಹೋಗಿ ಸೇರುವೆನು. ನಾನು ಯಾವಾಗಲೂ ಶೀಲವಿದ್ದಲ್ಲಿಯೇ ಇರತಕ್ಕವನು ಎಂದಿತು. ಆಮೇಲೆ ಸ್ವಲ್ಪ ಹೊತ್ತಿಗೆ ಪ್ರಹ್ಲಾದನ ದೇಹದಿಂದ ಮತ್ತೊಂದು ತೇಜಸ್ಸು ಬಂದಿತು. ಪ್ರಹ್ಲಾದನು ನೀನು ಯಾರು ಎಂದು ವಿಚಾರಿಸಿದಾಗ ಅದು, ಅಸುರೇಂದ್ರ, ನಾನು ಸತ್ಯವು, ನಾನು ಯಾವಾಗಲೂ ಧರ್ಮವನ್ನು ಹಿಂಬಾಲಿಸತಕ್ಕವನು ಎಂದಿತು. ಅದು ಹೊರಟು ಹೋದ ಮೇಲೆ ಪ್ರಹ್ಲಾದನ ದೇಹದಿಂದ ಮತ್ತೊಂದು ತೇಜಸ್ಸು ಹೊರಬಿದ್ದಿತು. ಅದನ್ನು ಪ್ರಹ್ಲಾದನು ಹಿಂದಿನಂತೆಯೇ ಪ್ರಶ್ನೆ ಮಾಡಲು ಅದು, ನಾನು ನಡತೆ, ಸತ್ಯವಿದ್ದಲ್ಲಿಯೇ ನಾನು ಇರತಕ್ಕವನು ಎಂದಿತು. ಆ ಪುರುಷಾಕೃತಿಯು ಅದೃಶ್ಯವಾದ ಮೇಲೆ ಮತ್ತೊಂದು ಕಾಂತಿಯು ಅವನ ದೇಹದಿಂದ ಹೊರಬಿದ್ದಿತು. ಅದನ್ನು ಕಂಡು ಪ್ರಹ್ಲಾದನು ನೀನು ಯಾರೆಂದು ಕೇಳಿದಾಗ ಅದು, ನಾನು ಬಲವು, ಒಳ್ಳೆಯ ನಡತೆ ಇದ್ದಲ್ಲಿಯೇ ನಾನು ಇರತಕ್ಕವನು ಎಂದು ಹೇಳಿ ಹೊರಟು ಹೋಯಿತು. ಆಮೇಲೆ ಪ್ರಹ್ಲಾದನ ದೇಹದಿಂದ ಕಾಂತಿಮಯವಾದ ಒಂದು ದೇವಿ ವ್ಯಕ್ತಿಯು ಹೊರಬಿದ್ದಿತು. ಆ ದೇವಿಯನ್ನು ನೋಡಿ ಪ್ರಹ್ಲಾದನು ನೀನು ಯಾರೆಂದು ಕೇಳಲು ಆ ದೇವಿಯು, ದೈತ್ಯೇಂದ್ರ, ನಾನೇ ಲಕ್ಷ್ಮಿ. ನಾನು ನಿನ್ನಲ್ಲಿ ಇದುವರೆಗೆ ಸುಖವಾಗಿ ನೆಲೆಸಿದ್ದೆನು. ನಾನು ಬಲವನ್ನು ಅನುಸರಿಸಿಯೇ ಇರತಕ್ಕವಳು. ಅದು ನಿನ್ನನ್ನು ಬಿಟ್ಟು ಅಗಲಿದುದರಿಂದ ನಾನು ಅದನ್ನು ಹಿಂಬಾಲಿಸುವೆನು ಎಂದಳು. ಆಗ ಪ್ರಹ್ಲಾದನಿಗೆ ಮನಸ್ಸಿನಲ್ಲಿ ಮಹಾಭೀತಿ ಹುಟ್ಟಿತು. ಆಗ ಅವನು, ಓ ಕಮಲವಾಸಿನಿ, ನೀನು ಲೋಕೇಶ್ವರಿ, ಸತ್ಯವ್ರತವುಳ್ಳ ನೀನು ಯಾರಲ್ಲಿಗೆ ಹೋಗಿ ಸೇರುವೆ? ಆ ಬ್ರಾಹ್ಮಣನು ಯಾವನು? ಯಥಾರ್ಥವನ್ನು ತಿಳಿಸು ಎಂದನು. ಅದಕ್ಕೆ ಆ ಲಕ್ಷ್ಮಿಯು, ಪ್ರಭು, ನಿನ್ನಲ್ಲಿ ವಿದ್ಯಾರ್ಥಿಯಾಗಿ ಬಂದು ಶಿಷ್ಯವೃತ್ತಿಯಲ್ಲಿ ಇದ್ದವನು ದೇವೇಂದ್ರನು. ನಿನ್ನಲ್ಲಿದ್ದ ತ್ರೈಲೋಕ್ಯಾಧಿಪತ್ಯವನ್ನು ಅಪಹರಿಸುವುದಕ್ಕಾಗಿ ಅವನು ಬ್ರಾಹ್ಮಣ ವೇಷದಿಂದ ಬಂದನು. ಓ ಧರ್ಮಜ್ಞ, ನೀನು ಶೀಲದಿಂದಲೇ ಮೂರು ಲೋಕಗಳನ್ನು ಜಯಿಸಿದ್ದೆಯಲ್ಲವೇ? ಅದನ್ನು ತಿಳಿದು ದೇವೇಂದ್ರನು ನಿನ್ನ ಶೀಲವನ್ನು ಅಪಹರಿಸಿದನು. ಧರ್ಮ, ಸತ್ಯ, ವೃತ್ತ, ಬಲಗಳೆಂಬೆವು ಬಲವೆಂಬುಗಳಿಗೂ ಮತ್ತು ಲಕ್ಷ್ಮಿ ಲಕ್ಷ್ಮಿಯಾದ ನನಗೂ ಶೀಲವೇ ಮೊದಲನೆಯ ಮೂಲಾಧಾರವು. ಅದನ್ನು ನೀನು ಬಿಟ್ಟುದರಿಂದ ನಾವೆಲ್ಲರೂ ಒಬ್ಬರನ್ನೊಬ್ಬರು ಹಿಂಬಾಲಿಸಿ ನಿನ್ನನ್ನು ಅಗಲಿ ಹೋಗುವೆವು ಎಂದು ಹೇಳಿ ಹೊರಟು ಹೋದಳು ಎಂದನು. ಧರ್ಮರಾಜ, ಧೃತರಾಷ್ಟ್ರನು ಹೇಳಿದ ಈ ಕಥೆಯನ್ನು ಕೇಳಿ ದುರ್ಯೋಧನನು ತಿರುಗಿ ತಂದೆಯನ್ನು ಕುರಿತು, ಜನಕ, ಶೀಲವೆಂಬುದರ ತತ್ವವನ್ನು ನನಗೆ ತಿಳಿಸಬೇಕು. ಶೀಲವನ್ನು ಪಡೆಯುವ ಉಪಾಯವು ಯಾವುದು ಎನ್ನಲು ಧೃತರಾಷ್ಟ್ರನು, ಕುಮಾರ, ಹಿಂದೆ ಪ್ರಹ್ಲಾದನು ಇಂದ್ರನಿಗೆ ಆ ಉಪಾಯಗಳನ್ನೆಲ್ಲ ತಿಳಿಸಿರುವನು. ಈಗ ನಾನು ಸಂಗ್ರಹವಾಗಿ ಆ ಶೀಲವನ್ನು ಪಡೆಯುವ ಉಪಾಯವನ್ನು ತಿಳಿಸುವೆನು. ಮನೋವಾಕ್ಕಾಯಗಳೆಂಬ ತ್ರಿಕರಣಗಳಿಂದಲೂ ಯಾವ ಭೂತಗಳಿಗೂ ದ್ರೋಹ ಬುದ್ಧಿ ಇಲ್ಲದಿರುವುದು, ಯಾವ ಭೂತಗಳಲ್ಲಿಯೂ ದ್ರೋಹ ಬುದ್ಧಿ ಇಲ್ಲದಿರುವುದು, ಅನುಗ್ರಹ, ದಾನ ಎಂಬ ಮೂರು ಶೀಲವೆನಿಸುವವು. ಮತ್ತು ಇತರರಿಗೆ ಹಿತವಲ್ಲದ ಲಜ್ಜಾಸ್ಪದವಾದ ಕಾರ್ಯಕ್ಕಾಗಲಿ ಅಂತಹ ಪೌರುಷಕ್ಕಾಗಲಿ ಕೈಯಿಕ್ಕಬಾರದು. ಸದಸ್ಸಿನಲ್ಲಿ ಶ್ಲಾಘಾರ್ಹವಾದ ಕಾರ್ಯಗಳಲ್ಲಿಯೇ ಪ್ರವರ್ತಿಸಬೇಕು. ಇದು ಶೀಲವೆಂಬುದರ ಸಂಕ್ಷೇಪಾರ್ಥವು. ಆದರೆ ದುರ್ಯೋಧನ, ಲೋಕದಲ್ಲಿ ಅಂತಹ ಶೀಲವಿಲ್ಲದವರು ಕೆಲವರು ಶ್ರೀಮಂತರಾಗಿ ಮೆರೆಯಬಹುದು. ಆದರೆ ಅವರು ಅದನ್ನು ಬಹುಕಾಲದವರೆಗೆ ಅನುಭವಿಸಲಾರರು. ಕಾಲಕ್ರಮದಿಂದ ಅವರು ಬುಡಸಹಿತವಾಗಿ ನಾಶ ಹೊಂದುವರು. ಆದುದರಿಂದ ನೀನು ಅದನ್ನು ಚೆನ್ನಾಗಿ ಮನಸ್ಸಿಗೆ ತಂದುಕೊಂಡು ಶೀಲವಂತನಾಗಿರು. ನೀನು ಆ ಯುಧಿಷ್ಠಿರನಿಗೆ ಸಮಾನವಾದ ಅಥವಾ ಅವನಿಗಿಂತಲೂ ಅಧಿಕವಾದ ಸಂಪತ್ತನ್ನು ಪಡೆಯಬೇಕೆಂದು ಕೋರುವೆಯಾದರೆ ನೀನು ಒಳ್ಳೆಯ ಶೀಲವಂತನಾಗಿರಬೇಕು ಎಂದನು. ಕುಂತಿ ಕುಮಾರ, ನೀನು ಅದರಂತೆಯೇ ನಡೆಯುತ್ತಿರು, ಆಗ ಅದರ ಫಲವನ್ನು ಹೊಂದುವೆ ಎಂದನು.
ಇದು ನೂರ ಇಪ್ಪತ್ತ ನಾಲ್ಕನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.